ಜೂನ್ ಇಪ್ಪತ್ತೇಳರಂದು ಅರ್ಥಪೂರ್ಣ ಕೆಂಪೇಗೌಡ ಜಯಂತಿ ಆಚರಣೆ. ಕರ್ನಾಟಕ ರಾಜ್ಯ ಕೆಂಪೇಗೌಡ ರೈತ ಸಂಘಟನೆಯ ರಾಜ್ಯ ಯುವ ಘಟಕದ ಅಧ್ಯಕ್ಷ ಜುಟ್ಟನಹಳ್ಳಿ ದಿನೇಶ್.
ನಮಸ್ಕಾರ. ನಾನು ಕರ್ನಾಟಕ ರಾಜ್ಯ ಕೆಂಪೇಗೌಡ ರೈತ ಸಂಘಟನೆಯ
ಯುವ ಘಟಕ.
ಯುವ ಘಟಕದ ರಾಜ್ಯಾಧ್ಯಕ್ಷನಾಗಿ ನಾನು ಕೆಂಪೇಗೌಡರ ಬಗ್ಗೆ ಮಾತಾಡಲು ತುಂಬ ಹೆಮ್ಮೆಯ ವಿಚಾರ. ಇವತ್ತು ಮಾಗಡಿ ನಿರ್ಮಾಪಕರು, ತುಂಬ ಹೆಸರುವಾಸಿ ಆಗಿರುವಂಥ ಕೆಂಪೇಗೌಡರನ್ನ ನಾವೆಲ್ಲರೂ ಕೂಡ ರಾಜ್ ನಮ್ಮ ತಾಲೂಕಿನಾದ್ಯಂತ ಯಾವ ಪಕ್ಷ ಭೇದ ಮರೆತು ಆಚರಣೆಯನ್ನು ಬರುವ ಇಪ್ಪತ್ತೇಳನೇ ತಾರೀಕು ಸಂಭ್ರಮ ಸಡಗರದಿಂದ ರಾಜಬೀದಿಯಲ್ಲಿ ಮೆರವಣಿಗೆ ಮುಖಾಂತರ ಅವ್ರನ್ನ ನಾವು ಅದ್ಧೂರಿಯಾಗಿ ಮೆರವಣಿಗೆ ಮಾಡ್ತಾ ಅನ್ನದಾನವನ್ನು ಮತ್ತು ಇನ್ನೂ ಇತರೆ ರಕ್ತದಾನ ಶಿಬಿರವನ್ನು ಮತ್ತು ಎಲ್ಲ ತರಹದ ಕಾರ್ಯಕ್ರಮಗಳನ್ನು, ಚಟುವಟಿಕೆಗಳನ್ನು ನಾವು ಎಲ್ಲರೂ ಕೂಡ ಪಕ್ಷಾತೀತವಾಗಿ ಹಮ್ಮಿಕೊಳ್ಬೇಕಾಯ್ತದೆ.
ವಿಶೇಷ.
ನಾವು ಇದುವರೆಗೂ ಮಾಗಡಿ ಕೆಂಪೇಗೌಡರು ಅಂತ ಅನ್ನೋ ಹೆಸರು ವಿಶ್ವವಿಖ್ಯಾತವಾಗಿದೆ. ಮತ್ತು ಇವತ್ತು ಕೆಂಪೇಗೌಡ ವಿಮಾನ ನಿಲ್ದಾಣನೂ ಕೂಡ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣನೂ ಕೂಡ ದೇವನಹಳ್ಳಿಯಲ್ಲಿದೆ. ಅವರ ಹೆಸರು ಅಜರಾಮಜರವಾಗಿ ಇವತ್ತು ಎಲ್ಲ ಕಡೆಯಲ್ಲೂ ಪ್ರಸಾರವಾಗಲಿ, ಮಾಗಡಿ ಈ ದೇಶದಲ್ಲಿ ಮತ್ತು ಈ ರಾಷ್ಟ್ರದಲ್ಲಿ ಹೆಸರು ಮಾಡಲಿ ಅಂತ ನಾನು ನನ್ನ ಒಂದು ಮನವಿಯನ್ನು ಇವತ್ತು ಮಾಡಬೇಕು ಅಂತ ತುಂಬ ಸಂತೋಷದಿಂದ ನಾನು ಈ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಇವತ್ತು ಕೋಟೆ ಕೊತ್ತಲುಗಳನ್ನು ಮತ್ತು ರ ಛತ್ರಗಳನ್ನು, ಕೆರೆಗಳನ್ನು, ದೇವಸ್ಥಾನಗಳನ್ನು ಕಟ್ಟಿರುವಂಥದ್ದು ನೋಡಿದ್ರೆ ಇವತ್ತು ಯಾವುದೇ ತರಹದ ಯಾರೂ ಮಾಡೋಕ್ಕಾಗದಂಥ ಕೆಲಸನ ಇವತ್ತು ಕೆಂಪೇಗೌಡರು ಮಾಡಿ ಮುಗಿಸಿದ್ದಾರೆ. ಅದಕ್ಕೆ ನಾವೇನು ಅವರು ಮಾಡಿದ್ದಾರೆ ಅದನ್ನು ನಾವು ಉಳಿಸ್ಕೊಂಡು ಹೋಗಬೇಕು. ರಾಜಕಾರಣಿಗಳಾಗ್ಬೋದು, ನಮ್ಮ ಜಿಲ್ಲಾಡಳಿತ ಆಗ್ಬೋದು, ತಾಲೂಕು ಆಡಳಿತ ಆಗ್ಬೋದು, ಯಾರೇ ಆದರೂ ಕೂಡ ಅಸಡ್ಡೆ ತೋರಿಸ್ದಲೇ ಮಾ ನಾವು ಊರಲ್ಲಿ ಹಬ್ಬ ಆಚರಣೆ ಮಾಡ್ದಂಗೆ ಮಾಡಿದ್ರೆ ಆ ಕೆಂಪೇಗೌಡರಿಗೆ ಒಂದು ನೆಮ್ಮದಿ ಸಿಗುತ್ತೆ ಮತ್ತು ಅವ್ರ ಹೆಸರು ನಾವು ಎತ್ತಿ ಹಿಡ್ದಂಗೆ ಆಗ್ತದೆ. ಆದರೂ ಕೂಡ ಅವರ ನಾವು ನಮ್ಮ ಅವರ ನಮ್ಮ ಒಂದು ಬಾಂಧವ್ಯನ ನಾವು ಕಲ್ಪಿಸ್ದಂಗೆ ಆಗ್ತದೆ. ಇವತ್ತು ನಮ್ಮ ಎಚ್ ಎಂ ಕೃಷ್ಣಮೂರ್ತಿರವರು ಕೆಂಪೇಗೌಡನ ಒಂದು ಪ್ರತಿಮೆಯನ್ನು ಅನಾವರಣ ಮಾಡಿದ್ದಾರೆ. ಅವರು ತುಂಬ ಉತ್ಸುಕತೆಯಿಂದ ಬಂದು ತುಂಬ ಕ ಸಂತೋಷದಿಂದ ಆ ಒಂದು ಪ್ರತಿಮೆಯನ್ನು ಮಾಡಿ ಅನ್ನದಾಸೋಹ ಮತ್ತು ಅವರ ಹೆಸರಿನಲ್ಲಿ ತುಂಬ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅವ್ರಿಗೂ ಮ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ನಮ್ಮ ಜನಪ್ರಿಯ ಶಾಸಕರಾದಂಥ ಎಚ್ ಸಿ ಬಾಲಕೃಷ್ಣ ಸಾಹೇಬರು ಆ ಕೆಲಸಕ್ಕೆ ಯಾವುದೇ ಭೇದ ಭಾವ ಮರೆತು ಆ ಕೆಲಸ ಕಾರ್ಯಗಳನ್ನ ನಮ್ಮ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡೋಕ್ಕೆ ಎಲ್ಲರೂ ಸೇರಿ ಆಚರಣೆ ಮಾಡೋಕ್ಕೆ ಎಲ್ಲ ನಮ್ಮ ತಾಲೂಕಿನ ಮತ್ತು ಜನಪ್ರತಿನಿಧಿಗಳು ಮಾಡಿದ್ರೆ ಭಾಳ ಒಳ್ಳೆಯ ಒಂದು ಸಂಭ್ರಮ ಸಡಗರದ ಒಂದು ವಾತಾವರಣ ನಿರ್ಮಾಣ ಆಗಬೇಕು. ಅವರ ಒಂದು ಹೆಸರನ್ನು, ಕೆಂಪೇಗೌಡರ ಹೆಸರನ್ನು ನಮ್ಮ ಮಾಗಡಿನಲ್ಲಿ ಒಂದು ಹೆಸರು ಉಳಿಯುವಂಥ ಕಾರ್ಯಕ್ರಮಗಳನ್ನು ಮಾತ್ರ ಮಾಡಬೇಕು. ಆಗಲೇ ಇವತ್ತು ಎಷ್ಟು ಎತ್ತರಕ್ಕೆ ಬೆಳೆದ್ರೂ, ಯಾವ ಮನುಷ್ಯ ಎಷ್ಟು ಎತ್ತರಕ್ಕೆ ಬೆಳೆದ್ರೂ ನಾವು ಮಾಗಡಿಯವರು, ನಾವು ಮಾಗಡಿ ಕೆಂಪೇಗೌಡರ ನಾಡಿನಲ್ಲಿ ಹುಟ್ಟಿದ್ದೀವಿ ಅಂತ ನಾವು ಹೇಳ್ಕೊಳ್ಳೋಕೆ ಹೆಮ್ಮೆ ಆಗ್ತದೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್, ಈಗ ನಮ್ಮ ದಿನೇಣ್ಣವ್ರು ಹೇಳ್ದಂಗೆ ನಮ್ಮ ಮಾಗಡಿಲಿ ಕೆಂಪೇಗೌಡರ ಬಗ್ಗೆ ಈಗ ಗೊತ್ತಿರೋರ್ಗೆ ಮಾತ್ರ ಗೊತ್ತಿದೆ, ಗೊತ್ತಿಲ್ದಿರೋರ್ಗೆ ಏನು ಗೊತ್ತ ಅರ್ಥ ಆಗ್ತಿಲ್ಲ ಕೆಂಪೇಗೌಡರ ಬಗ್ಗೆ. ನಮ್ಮ ಮಾಗಡಿ ಯಾಕೆ ಗೊತ್ತಾಗ್ತಾ ಇಲ್ಲ ಅಂದರೆ ಇಲ್ಲೆಲ್ಲೋ ಒಂದು ಮೂಲೆಲ್ಲೋ ಒಂದು ಸ್ಟ್ಯಾಚ್ ಹಾಕಿದ್ದಾರೆ, ಅದಕ್ಕೆ ಬರ್ತಾರೆ ಬರ್ತಾರೆ ನೋಡ್ಕೊಂಡು ಹೋಗ್ತಾರೆ. ನಮ್ಮ ಮಾಗಡಿಲಿ ಒಂದು ಬಸ್ ಸ್ಟ್ಯಾಂಡ್ಗೆ ಹೆಸರಿಡಬೇಕು ಅಂತ ನಾವು ಸುಮಾರು ಎರಡು ವರ್ಷ ಹಿಂದೆಯಿಂದ ಟ್ರೈ ಮಾಡಿದ್ವಿ. ಕೆಂಪೇಗೌಡ ಬ ನಿಲ್ದಾಣ ಬಸ್ಸು ಮಾಡಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಿ ಅಂತ ಕೇಳಿದ್ವಿ. ಅವ್ರು ಇವತ್ತು ಇಲ್ಲ ಆಗಲ್ಲ, ನಾಳೆಗಾಗಲ್ಲ, ಡಿ ಸಿ ಆಫೀಸ್ಗೆ ಹೋಗಿ ಅಲ್ಲೋಗಿ ನಿಮ್ಮ ಎಮ್ ಎಲ್ ಎ ಅವರು ಹೇಳಿದ್ರೆ ಆಗುತ್ತೆ, ಎಮ್ ಎಲ್ ಎ ಅವರು ತಗೊಬನ್ನಿ ಅಂತ ಹೇಳಿದ್ರು. ಇವಾಗ ಅವಾಗ ಮಂಜಣ್ಣವ್ರು ಇದ್ರು, ನಾವು ಹೇಳ್ದಾಗ ಅವ್ರೇನು ಗಮನಕ್ಕೆ ಹಾಕೊಳ್ಳಿಲ್ಲ. ಈಗ ನಮ್ಮ ಬಾಲಕೃಷ್ಣ ಸಾಹೇಬ್ರು ಇದ್ದಾರೆ, ಅವ್ರ ಹತ್ರ ನಾವು ಇದನ್ನ ಚರ್ಚೆ ಮಾಡಿಲ್ಲ, ಚರ್ಚೆ ಮಾಡ್ಬೇಕಂತ ಈಗ ಕೆಂಪೇಗೌಡರು ಅವು ಜಯಂತ್ಯೋತ್ಸವಕ್ಕೆ ಇದನ್ನ ಪ್ರಸ್ತಾಪ ಮಾಡೋಣ ಅಂತೇಳಿ ಅವ್ರನ್ನ ಇವತ್ತು ವೆಯ್ಟ್ ಮಾಡ್ತಾ ಇದೀವಿ ಕೇಳೋದಕ್ಕೆ. ಆಮೇಲೆ ರೋಡ್ಗಳಿಗೆ ಯಾವುದು ದಾರಿಗಳಿಗಾಗಲಿ ಅವ್ರು ಒಂದು ಎಲ್ಲರೂ ಒಂದು ಕೆಂಪೇಗೌಡರ ಹೆಸರು ಇಟ್ಟು ಒಂದು ಕೆಂಪೇಗೌಡರ ವಿಚಾರದಲ್ಲಿ ಯಾವುದೂ ತತ್ತಲ್ಲ. ಕೋಟೆ ಅರ್ಧ ಬರ್ಧ ಆಗಿದೆ. ಲಾಸ್ಟ್ ಟೈಮ್ ಕೋಟೆ ಕ್ಲೀನ್ ಮಾಡಕ್ಕೆ ಹೋದ್ವಿ, ಕ್ಲೀನ್ ಮಾಡಕ್ಕೆ ಹೋದಾಗ ಅವ್ರು ಯಾರೋ ಬರ್ತಾರೆ ಹೇಳ್ತಾರೆ, ಯಾಕ್ರಿ ಕಿ ಕೋಟೆ ಕ್ಲೀನ್ ಮಾಡ್ತೀರಾ, ನಿಮ್ಗೆ ಯಾರ್ರೀ ಹೇಳಿದ್ರು, ಬಿಲ್ ಮಾಡ್ಕೊಳಕ್ಕೆ ಬಂದಿದ್ದೀರಾ ಅಂತಾರೆ. ನಾವು ಆ ಕೆಲಸ ಮಾಡ್ಕೊಳಕ್ಕೆ ಹೋಗಿರ್ಲಿಲ್ಲ ಸ್ವಾಮಿ, ಬಿಲ್ ಮಾಡ್ಕೊಳ್ಳೋದಕ್ಕೆ. ಕೋಟೆ ಕ್ಲೀ ಕ್ಲೀನಾಗಿರಬೇಕು ಅನ್ನೋದು ಒಂದು ನಮ್ಮ ಉದ್ದೇಶ. ಆದರೆ ನಾವು ಕರ್ನಾಟಕ ರಾಜ್ಯ ಕೆಂಪೇಗೌಡ ರೈತರ ಸಂಘಟನೆ ಅಂತ ಅವ್ರ ಹೆಸರಲ್ಲಿ ನಾನು ಒಂದು ಸಂಘಟನೆ ಮಾಡ್ಕೊಂಡಿದ್ದೀವಿ. ಆ ಸಂಘಟನೆ ಮಾಡ್ಕೊಂಡಿರೋ ವಿಚಾರಕ್ಕೆ ನಾವು ಕ್ಲೀನ್ ಮಾಡಕ್ಕೆ ಹೋಗಿದ್ವಿ. ಮಾಗಡಿಲಿ ಅವ್ರ ಹೆಸರು ಎಲ್ಲರ ಇಡಲೇಬೇಕು, ನಮ್ಮ ರೈತರುಗಳು ಇವತ್ತು ಅವ್ರ ಹೆಸರಲ್ಲಿ ಅನ್ನ ತಿಂತಾ ಇದ್ದಾರೆ. ಹಂಗಾಗಿ ನಾವು ಅವ್ರಿಗೆ ಭಾಳ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ, ಯಾರಿಗೆ, ಕೆಂಪೇಗೌಡರಿಗೆ. ಹಂಗಾಗಿ ನಮ್ಮ ಮಾಗಡಿ ತಾಲೂಕಲ್ಲಿ ನಾನು ಕೇಳ್ಕೊಳ್ಳೋದೇನಪ್ಪ ಅಂದರೆ, ನಮ್ಮ ಕೆಂಪೇಗೌಡರಿಗೆ ಎಲ್ಲರೂ ಒಂದು ಗೌರವ ಸಲ್ಲಿಸಬೇಕು. ಅವರು ಎಲ್ಲಿಯ ದಾರಿಗಾಗಲಿ, ಬಸ್ ಸ್ಟ್ಯಾಂಡ್ಗಾಗಲಿ, ಒಂದು ಎಲ್ಲರ ಒಂದು ಪಾರ್ಕ್ ಆಗಲಿ ಅವ್ರ ಹೆಸರಿಟ್ಟು ಅವ್ರಿಗೆ ಎಲ್ಲ ಬೇರೆ ಹೊರಗಡೆ ಜನ ಬರ್ತಾರೆ. ಆ ಹೊರಗಡೆ ಜನ ಬಂದಾಗ ಓ ಅಲ್ಲಿ ಕುತ್ಕೊಂಡ್ರು ಒಂದು ಗಳಿಗೆ ಕೆಂಪೇಗೌಡರು ಹೆಸರು ಅಲ್ಲಿ ನೋಡಿದಾಗ ಅವ್ರಿಗೆ ಏನೋ ಒಂಥರ ಇರುತ್ತೆ. ಇಡೀ ನಮ್ಮ ಬೆಂಗಳೂರಲ್ಲೇ ಅವರು ಹೊಗಳ್ತಾರೆ. ನಮ್ಮ ಮಾಗಡಿಲಿ ಹುಟ್ಟಿದೂರಲ್ಲಿ ಅವ್ರ ಹೆಸರಿಲ್ಲ ಅಂದರೆ ನಮಗೆಲ್ಲೋ ಒಂದು ಕಡೆ ಸಂಕೋಚ ಆಗುತ್ತೆ. ನಾನು ಈ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದರೆ, ನಮ್ಮ ಅಧಿಕಾರಿಗಳ ಹತ್ರ ಆಗ್ಬೋದು, ನಮ್ಮ ರಾಜಕೀಯದವ್ರ ಹತ್ರ ಆಗ್ಬೋದು, ನಮ್ಮ ಜನ ಪ್ರತಿನಿಧಿಗಳ ಹತ್ರ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಆ ಕೆಂಪೇಗೌಡರನ ಹೆಸರು ಬೆಳೆಸಿ ಉಳಿಸಿ ಅವ್ರಿಗೊಂದು ಗೌರವ ತಂದು ಕೊಡಿ ಅಂತ ಕೇಳ್ಕೊತೀನಿ.
ಸರ್, ಇಪ್ಪತ್ತೇಳನೇ ತಾರೀಕು ಆಚರಣೆ ಯಾವ ರೀತಿ ಇರ್ತದೆ ಸರ್ ಕೆಂಪೇಗೌಡ ಜಯಂತಿ?
ಸರ್, ಕೆಂಪೇಗೌಡ ಜಯಂತಿ ಇಪ್ಪತ್ತೇಳನೇ ತಾರೀಕು ಇನ್ನೂ ನಮಗೆ ಮಾಹಿತಿ ಬಂದಿಲ್ಲ, ಯಾವ ಥರ ಮಾಡಬೇಕು ಏನು ಅಂತ ಬ ಗೊತ್ತಿಲ್ಲ ನಮಗೆ. ಅದು ಗೊತ್ತಾದರೆ ನಾವು ಜೊತೆಗೆ ಸೇರ್ಕೊಂಡು.
ಯಾವ ರೀತಿ ಮಾಡಬೇಕು ಅಂತ ಇದ್ದೀರಿ ನೀವು?
ನೀವು.
ಸರ್, ಇವಾಗ ಅವ್ರು ಮೀಟಿಂಗ್ ಏನೋ ಕರೆದಿದ್ರಂತೆ, ನಮಗೆ ಗೊತ್ತಿಲ್ಲ. ಮೀಟಿಂಗ್ ವಿಚಾರ ನಮಗೆ ಗೊತ್ತಿಲ್ಲ, ಏನು ಮಾತಾಡಿದ್ರಿ ಅಂತ ನಮಗೆ ಗೊತ್ತಿಲ್ಲ. ನಮಗೆ ಗೊತ್ತಾದರೆ ಏನಾರು ಕೇಳ್ಬೋದು, ಗೊತ್ತಿದ್ರೆ ಹಿಂಗಿದೆ ಗೊತ್ತಿದೆ ಸರ್, ನಾವು ನಿಮ್ಮ ಜೊತೆ ಇಲ್ಲ ಜೊತೆಗೆ ಇರ್ತೀವಿ, ಇಲ್ಲ ಏನೋ ಒಂದು ಮಾಡ್ಬೋದು. ಈಗ ಗೊತ್ತಿಲ್ಲದೆ ಇರೋದ್ರಿಂದ ನಾವು ಮಾತಾಡೋಕ್ಕೆ ಹೆಂಗಾಗುತ್ತೆ
ಈಗ ಪ್ರತಿ ವರ್ಷ ಮಾಡ್ಕೊಂಬರ್ತಾವ್ರೆ, ಯಾವ ರೀತಿ ಮಾಡ್ಕೊಂಬತ್ತವ್ರೆ, ಈ ಸರಿ ಯಾವ ರೀತಿ ಮಾಡಬೇಕು ಅಂತ ನಿಮ್ಮ ಅನಿಸಿಕೆ?
ಸರ್? ಈ ಸತಿ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಒಪಿನಿಯನ್ ಏನದೆ ಅಂದರೆ, ಇಡೀ ನಮ್ಮ ಮಾಗಡಿ ತಾ ಮಾಗಡಿಲಿ ಅವ್ರನ್ನ ಕೆಂಪೇಗೌಡ ಒಂದು ಶಿಲೆ ಆಗ್ಬೋದು, ಒಂದು ಮೆರವಣಿಗೆ ರೂಪದಲ್ಲಿ ನಾಲ್ಕು ಜನಕ್ಕೆ ಗೊತ್ತಾಗೋ ರೀತಿಲಿ ಮಾಡಬೇಕು ಅಂತ ಒಂದು ನಮ್ಮದು ಆಸೆ ಇದೆ. ಅದು ಯಾವ್ಯಾವ ಥರ ಮಾಡ್ತಾರೆ ಅಂತ ಇನ್ನೂ ನಮಗೆ ವಿಚಾರ ಗೊತ್ತಿಲ್ಲ.
ನೀವು ಮನವಿ ಮಾಡ್ಕೋತೀರಾ ಏನಾದರೂ?
ಖಂಡಿತವಾಗ್ಲೂ ಮನವಿ ಮಾಡ್ಕೋತೀವಿ. ನಮ್ಮ ಸಾಹೇಬ್ರ ಹತ್ರ ಕೇಳೋದೇ ಇಷ್ಟು, ನಮ್ಮ ರಾಜಕೀಯವ್ರ ಹತ್ರ, ಬಾಲಕೃಷ್ಣ ಅವ್ರ ಹತ್ರ, ಸರ್ ಈ ಥರ ಮಾಡೋಣ ಅಂತಿದ್ದೀವಿ, ಯಾವ ಥರ ಮಾಡ್ತೀವಿ, ನಿಮ್ಮ ಸಹಕಾರ ಬೇಕು, ನಿಮ್ಮ ಜೊತೆ ಇಲ್ಲ ನಮಗೂ ನಿಮ್ಮ ಜೊತೆ ಕರ್ಕೊಳ್ಳಿ, ಇಲ್ಲ ನಮಗೆ ಸಪೋರ್ಟ್ ಮಾಡಿ, ಯಾವ್ದಾದ್ರು ಒಂದು ಮಾಡಲೇಬೇಕಲ್ವ್ರ, ಮಾಡಲಿಲ್ಲ ಅಂದರೆ ಆಗಲ್ಲ.
ಹ್ಞೂ.
ಅವ್ರು ಏನಾರ ಅವ್ರು ಏನು ಹೇಳ್ತಾರೆ ಅದ್ರ ಮೇಲೆ ಮಾತಾಡ್ತೀವಿ.